ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮೀಶೋದಲ್ಲಿ ನಿಮಗೆ ಕಿಚನ್ ಐಟಮ್ಗಳು ಎಷ್ಟು ಕಡಿಮೆ ಪ್ರೈಸಲ್ಲಿ ಮತ್ತು ಎಷ್ಟು ಕ್ವಾಲಿಟಿಯಾಗಿ ಸಿಗ್ತಿದೆ ಅಂತ ಹೇಳ್ತಿದ್ದೀನಿ. ನೋಡಿ, ಇದು ಮೀಶೋ ಅಂದಮೇಲೆ ಮೀಶೋ ಆ್ಯಪಲ್ಲಂತೂ ತುಂಬ ಕಡಿಮೆ ಪ್ರೈಸಲ್ಲಿ ಕ್ವಾಲಿಟಿ ಐಟಮ್ ಸಿಕ್ಕೇ ಸಿಗುತ್ತೆ. ಅದು ಕಿಚನ್ ಐಟಮ್ ಅಂದರೆ ತುಂಬಾ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕಿಚನಲ್ಲಿ ಐಟಮ್ ಇದ್ರೇ ಕಿಚನ್ಗೆ ಒಂದು ಬೆಲೆ ಅಂತಲೇ ಹೇಳ್ಬೋದು. ನೋಡಿ, ಐಟಮ್ ಬಾಕ್ಸ್ಗಳಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಇಲ್ಲಿ ಮೀಶೋದಲ್ಲಿ. ಇದು ನಿಮಗೆ ಟೋಟಲು ಟ್ವೆಂಟಿ ಫೋರ್ ಬಾಕ್ಸು, ಹನ್ನೆರಡು ಬಾಕ್ಸು, ಹದಿನಾರು ಬಾಕ್ಸು, ಆಮೇಲೆ ವೆರೈಟಿ ಆಫ್ ಕಲ್ಲರು, ಮಲ್ಟಿ ಕಲರ್ಗಳಲ್ಲಿ ಮತ್ತು ಡಿಸೈನು, ನಿಮಗೆ ಯಾವ ಸೈಜ್ ಬೇಕು ಆ ಥರ ಎಲ್ಲ ಬಾಕ್ಸ್ಗಳು ಮೀಶೋದಲ್ಲಿ ಸಿಗುತ್ತೆ ನಿಮಗೆ. ಅದು ಪ್ರೈಸ್ ಎಷ್ಟಾಗುತ್ತೆ ಅಂದರೆ ಇದು ನೋಡಿ ಇನ್ನೂರ ಎಂಬತ್ತ ಮೂರು ರೂಪಾಯಿ, ನಿಮಗೆ ಮುನ್ನೂರು ರೂಪಾಯಿ ಇರೋದು. ಅಂದರೆ ನಾನು ಹೇಳಿರೋ ಟೈಮಿಗೆ ನೀವು ಆರ್ಡರ್ ಮಾಡಬೇಕು. ಎಷ್ಟು ಟೈಮ್ ಅಂದರೆ ನೈಟು ಟ್ವೆಲ್ ಓ ಕ್ಲಾಕು ಇಲ್ಲ ಲೆವೆನ್ ಓ ಕ್ಲಾಕಲ್ಲಿ ನೀವು ಆರ್ಡರ್ ಮಾಡಿದ್ರೆ ನಿಮಗೆ ತುಂಬ ಕಮ್ಮಿ ಪ್ರೈಸಲ್ಲಿ ಮೀಶೋ ಐಟಮ್ಗಳು ಸಿಗುತ್ತೆ. ಇದು ನಿಮಗೆ ಬಂತು ಒಂದು ಹನ್ನೆರಡು ಬಾಕ್ಸು, ಹದಿನಾಲ್ಕು ಬಾಕ್ಸು, ಹದಿನಾರು ಬಾಕ್ಸು. ಈ ನಿಮಗೆ ಸೈಜು ಒಂದು ಕೆ ಜಿ, ಅರ್ಧ ಕೆ ಜಿ, ಕಾಲು ಕೆ ಜಿ ಈ ಐಟಮಲ್ಲೆಲ್ಲ ನಿಮಗೆ ಬಾಕ್ಸ್ಗಳು ಸಿಗುತ್ತೆ ಮೀಶೋದಲ್ಲಿ. ಇದು ಟೋಟಲು ಈಗ ಇದು ಹದಿನಾರು ಬಾಕ್ಸ್ ಏನೋ, ಇದು ನಾನ್ನೂರ ಎಪ್ಪತ್ತ ಒಂದು ರೂಪಾಯಿ. ಇದು ನಿಮ್ಗೆ ಐನೂರು ರೂಪಾಯಿ ಡಿಸ್ಕೌಂಟ್ ಹೋಗಿ ನಿಮಗೆ ನಾನ್ನೂರ ಎಪ್ಪತ್ತೊಂದು ರೂಪಾಯಿ ಸಿಗ್ತಿರೋದು. ಇದು ಟೋಟಲ್ ಆರು ಬಾಕ್ಸು. ಇದು ಆರು ಬಾಕ್ಸು ನಿಮಗೆ ಇನ್ನೂರ ಹದಿನೆಂಟು ರೂಪಾಯಿಗೆ ಸಿಗ್ತಿರೋದು. ಇದು ಟೋಟಲ್ ಅಂದರೆ ಒಂದು ಇನ್ನೂರ ಮುನ್ನೂರು ರೂಪಾಯಿ ನಿಮಗೆ ಇನ್ನೂರ ಹದಿನೆಂಟು ರೂಪಾಯಿಲಿ ಸಿಗುತ್ತೆ. ಇನ್ನು ಇದು ಇದು ಬಿಗ್ ಸೈಜ್ ಬಾಕ್ಸ್ ಅಂತಲೇ ಹೇಳ್ಬೋದು. ಇದು ಪ್ಯಾಕ್ ಆಫ್ ಆರು ಇರುತ್ತೆ. ಇದು ನಿಮಗೆ ಮುನ್ನೂರ ಇಪ್ಪತ್ತ ಎಂಟು ರೂಪಾಯಿಗೆ ಸಿಗ್ತಿರೋದು. ನಿಮಗೆ ನಾನ್ನೂರು ರೂಪಾಯಿ ಇರೋದು, ನಿಮಗೆ ಮುನ್ನೂರ ಇಪ್ಪತ್ತೆಂಟು ರೂಪಾಯಿಗೆ ಈ ಬಾಕ್ಸ್ ಸಿಗ್ತಿರೋದು ನಿಮಗೆ. ನೋಡಿ, ಮೀಶೋದಲ್ಲಿ ಫೋ ಆರ್ಡರ್ ಮಾಡಿ ತರಿಸ್ಕೊಂಡಿರೋರು ಫೋಟೋ ಇದೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕ್ವಾಲಿಟಿಯಾಗಿ ಬಂದಿದೆ ಅಂತ. ಇನ್ನು ನೆಕ್ಸ್ಟು ಯಾವ ಸೈಜ್ ಬಾಕ್ಸ್ ಅಂದರೆ ನೋಡಿ, ಇದೆಲ್ಲ ಕ್ವಾಲಿಟಿ ಅಡುಗೆ ಮನೇಲಿ ಕಿಚನಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಥರ ಅಂದರೆ ನಿಮಗೆ ಒಂದು ಟ್ವೆಂಟಿ ಫೋರ್ ತರ್ಟಿ ಬಾಕ್ಸೇ ಬರುತ್ತೆ. ಇದು ನಿಮಗೆ ಕಾಲು ಕೆ ಜಿ, ಅರ್ಧ K G, one K G, ಮುಕ್ಕಾಲು ಕೆ ಜಿ ಎಲ್ಲ ಸಿಗುತ್ತೆ ನಿಮಗೆ. ಇದು ನಿಮಗೆ ಸಿಗ್ತಿರೋದು ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ. ಇದು ಟೋಟಲ್ ಇಪ್ಪತ್ನಾಲ್ಕು ಬಾಕ್ಸು ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಅವೈಲೇಬಲ್ ಇದೆ ಅಲ್ಲಿ. ನೋಡಿ, ಇದು ತರ್ಸಿ ಆರ್ಡರ್ ಮಾಡಿ ತರಿಸ್ಕೊಂಡಿರೋ ಫೋಟೋಗಳು ನೋಡಿ. ಅಂದರೆ ಮೀಶೋದಲ್ಲಿ ಒಂದೊಂದು ಪ್ರಾಡಕ್ಟು ಚೆನ್ನಾಗಿ ಬರಲ್ಲ, ಆದರೆ ಒಂದೊಂದು ಪ್ರಾಡಕ್ಟ್ ಅಂತೂ ಮಾರ್ಕೆಟಲ್ಲಿ ಕ್ವಾಲಿಟಿ ಏನಿರುತ್ತೆ ಅದೇ ಕ್ವಾಲಿಟಿ ಅಂತೂ ಮೀಶೋ ಆ್ಯಪಲ್ಲಿ ಇದೆ. ಅಂದರೆ ನೀವು ಹುಡುಕ್ಬೇಕು ಮೀಶೋದಲ್ಲಿ, ಸುಮ್ಮನೆ ಹೋಗಿ ಯಾವುದೋ ಸಿಕ್ತು ಅಂದ್ಬಿಟ್ಟು ಆರ್ಡರ್ ಮಾಡೋದಲ್ಲ, ಚೆನ್ನಾಗಿರೋದು ಹುಡುಕಿ ಅಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿರೋ ಫೋಟೋಸ್ ಎಲ್ಲ ಚೆಕ್ ಮಾಡಿ ನೀವು ಆರ್ಡರ್ ಮಾಡಿದ್ರೆ, ಟೈಮಿಂಗ್ಸ್ಗೆಲ್ಲ ಕರೆಕ್ಟಾಗಿ ನೋಡ್ಕೊಂಡು ಆರ್ಡರ್ ಮಾಡಿದ್ರೆ ನಿಮ್ಗೆ ಇನ್ನೂ ಬೆಸ್ಟ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಒಂಬತ್ತು ಬಾಕ್ಸು ಅನ್ ಇಲ್ಲ ಟೋಟಲ್ ಹನ್ನೆರಡು, ಪ್ಯಾಕ್ ಆಫ್ ಹನ್ನೆರಡು ಇರೋದು ಇದು.
ಇದು ನಿಮಗೆ ಸಿಗ್ತಿರೋದು ಇದು ಸೈಜು ನಿಮಗೆ ಅದೇ ಹೇಳಿದ್ನಲ್ಲ, ಒಂದು ಕೆ ಜಿ, ಅರ್ಧ ಕೆ ಜಿ, ಕಾಲು ಕೆ ಜಿ ಆ ಸೈಜ್ ಮೇಲೆ ನಿಮಗೆ ಇನ್ನೂರ ತೊಂಬತ್ತ ಒಂದು ರೂಪಾಯಿಗೆ ಸಿಗ್ತಿರೋದು. ಇದು ಟೋಟಲ್ ನಾನ್ನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಇರೋದು ನಿಮಗೆ ಇನ್ನೂರ ತೊಂಬತ್ತೊಂದು ರೂಪಾಯಿಗೆ ಸಿಗ್ತಿದೆ. ಫೋಟೋಸ್ಗಳು ನೋಡ್ಕೊಬನ್ನಿ, ಯಾವ ಥರ ತರಿಸ್ಕೊಂಡಿರೋದು, ಯಾವ ಥರ ಫೋಟೋಸ್ ಅಪ್ಲೋಡ್ ಮಾಡವ್ರೆ ಅಂತ ಮೀಶೋದಲ್ಲಿ. ಕಿಚನಲ್ಲಿ ಇಟ್ಟರಂತೂ ಸೂಪರಾಗಿ ನಿಮಗೆ ಐಟಮ್ಗಳು ಕಾಣಲ್ಲ ಅಂದರೆ ನಿಮಗೆ ಅದು ಐಟಮ್ದು ಲೀಸ್ಟು ಬರುತ್ತೆ. ಬೇಕಾದ್ರೆ ನೀವು ಡಬ್ಬದ ಮೇಲೆ ನೀವು ಸ್ಟಿಕ್ ಮಾಡ್ಕೊಬಿಡ್ಬೋದು. ಎಲ್ಲ ಮೀಶೋದಲ್ಲಿ ಕಿಚನ್ ಐಟಮ್ ಹೇಗಿದೆ ಅಂತ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you all.